ಇವಾಗ ಮಕ್ಕಳಿಗೆ ವರ್ಷ ವರ್ಷ ಸ್ಕೂಲ್ ಬ್ಯಾಗ್ ನಾನು ಸುಮಾರು ಹಲವಾರು ವರ್ಷದಿಂದ ಕೊಟ್ಕೊಂಡು ಬರ್ತಾ ಇದ್ವಿ. ಈ ಸಲ ನಮ್ಮ ಬ್ಲಾಕ್ ಪ್ರೆಸಿಡೆಂಟು ರವಿಯವರು, ಶಶಿಯವರು, ಮೇಡಮ್ಮು, ಕಾ ಎಕ್ಸ್ ಕಾರ್ಪೊರೇಟ್ರುಗಳೆಲ್ಲ ಸೇರಿಸಿ ನಾವು ಇದನ್ನ ಇನ್ಮೇಲೆ ವರ್ಷ ವರ್ಷ ಮಾಡ್ತೀವಿ ಅಂತ. ವರ್ಷ ವರ್ಷ ಬೇಡ, ಮೂರು ವರ್ಷಕ್ಕೆ ಒಂದ್ಸಲ ಮಾಡಿದ್ರೆ ಮಕ್ಕಳಿಗೆ ಸೆವೆಂತ್ ಕೊಟ್ಟರೆ ಒಂದು ಮೂರು ವರ್ಷ ಬ್ಯಾಗ್ ಇರ್ತದೆ. ಮಕ್ಕಳಿಗೆ ಬುಕ್ಸು ಬ್ಯಾಗ್ ಕೊಟ್ಟರೆ ಅವ್ರಿಗೆ ಓದೋಕೆ ಸ್ವಲ್ಪ ಎನ್ಕರೇಜ್ಮೆಂಟ್ ಆಗುತ್ತೆ ಅಂತೇಳಿ ಬುಕ್ಸು.
ಸರಿ, ಬರುವ ಇನ್ನೇನು ಬಿ ಬಿ ಎಂ ಪಿ ಚುನಾವಣೆ ಕ್ಯಾಟಗರಿ ಅನೌನ್ಸ್ ಆಗಿದೆ. ಸೊ ಕೆ ಅಭ್ಯರ್ಥಿಗಳು ನಿಮ್ಮ ರೆಡಿ ಇದ್ದಾರೆ?
ಎಲ್ಲ ವಾರ್ಡಲ್ಲಿ ಇದ್ದಾರೆ ರೆಡಿಯಾಗಿ.
ಸರ್, ಈಗ ಜಿ ಬಿ ಎ ಚುನಾವಣೆ ವಿಚಾರವಾಗಿ ತಯಾರಿ ಯಾವ ರೀತಿ ನಡೀತಾ ಇದೆ?
ಇದು ಲೋಕಲ್ ಕಾರ್ಪೊರೇಷನ್ ಎಲೆಕ್ಷನ್ ಬಿ ಬಿ ಎಂ P, ಇದು ಗ್ರೇಟರ್ ಬ್ಯಾಂಗ್ಳೂರ್ದು ಅಭ್ಯರ್ಥಿ ಮೇಲೆ ಹೋಗುತ್ತಿದ್ದು. ಪಾರ್ಟಿ ವೇವು ಇಲ್ಲ ಪಕ್ಷಕ್ಕಿಂತ ಮೊದಲು ಅಭ್ಯರ್ಥಿ ಅವ್ರು ಹೆಂಗೆ ಗುರ್ತಿಸ್ಕೊಂತಾರೆ, ಹೆಂಗೆ ಅವ್ರದ್ದು ಫೇಸ್ ವ್ಯಾಲ್ಯೂ ಇರ್ತದೆ, ಅವ್ರದ್ದೆಲ್ಲ ನೋಡಿ ಇನ್ನಲ್ಲಿ ಯಾರು ಬೇಕೋ ಗೆಲ್ಬೋದು. ನಾನೇನು ಇವರು ಅವರು ಅಂತ ಹೇಳ್ತಾ ಇಲ್ಲ, ಎಲ್ಲರಿಗೂ ಅವಕಾಶ ಇದೆ. ಅವ್ರು ನಮ್ಮಲ್ಲಿ ಒಳ್ಳೊಳ್ಳೆ ಕ್ಯಾಂಡಿಡೇಟ್ಗಳು ಹಾಕಿದ್ದೀರಿ.
ಸರ್, ಈಗ ನೀವು ಆಕಾಂಕ್ಷಿಗಳ ಪಟ್ಟಿ ಕೂಡ ಹೇಳಿದ್ರೆ, ಈಗ ಟಿಕೆಟ್ ಸಿಗದವ್ರು ಏನಾದ್ರು ಬಂಡಾಯ ಹೇಳ್ತಕ್ಕಂಥ ಸಾಧ್ಯತೆ ಇದೆ?
ಯಾರು ಆ ಥರ ಯಾವುದೂ ಇಲ್ಲ, ನೈಂಟಿ ನೈನ್ ಪರ್ಸೆಂಟ್ ಇಲ್ಲ.
ಸರ್, ಈಗ ಶಾಸಕರು ಆರೋಪ ಮಾಡ್ತಿದ್ದಾರೆ, ತಮಗೆ ಇಷ್ಟ ಬಂದಂಗೆ ಕ್ಯಾಟಗರಿಗಳನ್ನ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಆರೋಪವನ್ನ ಮಾಡ್ತಾ ಇದ್ದಾರೆ.
ನಮ್ಮ ಪಕ್ಷದಲ್ಲಿ ಹಂಗೆ ಹೇಳ್ತಾ ಇದ್ದಾರೆ, ಎಮ್ ಎಲ್ ಎ ಅವರೇ ಹೆಂಗ್ ಬೇಕೋ ಹಂಗೆ ಮಾಡ್ಕೊಂಡಿದ್ದಾರೆ ಅಂದ್ಬಿಟ್ಟು. ಏನು ಮಾಡೋದು, ಸರ್ಕಾರ ಇದೆ. ಇವಾಗ ಉದಾಹರಣೆಗೆ ಜುಡಿಷಿಯಲ್ ಲೇಔಟ್ ಮೊದಲು ಏನು ಹಲಾಲ್ ಸಂದ್ರ ಇದೆಯಲ್ಲ, ಅದು ಜುಡಿಷಿಯಲ್ ವಾರ್ಡ್. ಎಸ್ ಸಿಗಳು ಹೆಚ್ಚಾಗಿರೋದ್ರಿಂದ ಅದನ್ನ ಎಸ್ ಸಿ ಮಾಡಿದ್ದಾರೆ. ಅವರು ಮಾಡಿಲ್ಲ, ನಾನು ಮಾಡಿಲ್ಲ. ಕೆಲವೊಂದು ಕಡೆ ಪಾಪ ಅವರು ರೆಕಮೆಂಡ್ ಮಾಡಿರ್ತಾರೆ, ಇಲ್ಲ ಅಂತ ಹೇಳೋಕ್ಕಲ್ಲ. ಅವ್ರದ್ದು ಎಲ್ಲೋ ಅವರು ನೆಟ್ವರ್ಕಿಂಗ್ ಮಾಡಿರ್ತಾರೆ. ನಾವು ಒಂದು ಅಪ್ಲಿಕೇಶನ್ ಅವ್ರು ಒಂದು ಕೊಟ್ಟಿರ್ತೀರಿ, ನಾವು ಯಾರೂ ಇದ್ರ ಇಂಟರ್ಫಿಯರ್ ಆಗಿಲ್ಲ. ಯಾವ್ಯಾವ ವಾರ್ಡಲ್ಲಿ ಯಾರು ಜಾಸ್ತಿ ಇದ್ದಾರೆ ಅವ್ರಿಗೆ ಹೆಚ್ಚಾಗಿ ಆಗಿದೆ. ಹೆಣ್ಮಕ್ಳಿಗೆ ಜಾಸ್ತಿ ಕೊಡ್ಬೇಕಂತೇಳಿ ಆಗಿದೆ. ನಾವು ಇಲ್ಲಿ ಎಮ್ ಎಲ್ ಎ ಇಲ್ಲ, ಇಲ್ಲಿ ಹೆಂಗ್ ಬೇಕೋ ಹಂಗೆ ಮಾಡಿಸ್ಕೊಂತಿದ್ದೆ. ಅಕ್ಕಪಕ್ಕದಲ್ಲಿ ಅವ್ರಿಗೆ ಸಹಾಯ ಮಾಡೋರು ಜಾಸ್ತಿ ಜನ ಇದ್ದಾರೆ.
ಅವೈಜ್ಞಾನಿಕವಾಗಿ ಆಗಿದೆ.
ಅರ್ಥ ಆಗ್ತಾ ಇತ್ತಾ ನಿಮಗೆ? ಅಕ್ಕಪಕ್ಕ ಅವ್ರಿಗೆ ಸಹಾಯ ಮಾಡೋರು ಇದ್ದಾರೆ, ಪರವಾಗಿಲ್ಲ ಬಿಡಿ. ಯಾರನ್ನ ಅವ್ರು ಮಾಡ್ಕೊಂಬಂದ್ರು ನಮ್ಗೆ ಫೇಸ್ ಮಾಡೋಂಥ ಕ್ಯಾಂಡಿಡೇಟ್ಗಳು ಇದ್ದಾರೆ, ಗೆಲ್ಸ್ಕೊಂಬರ್ತೀವಿ.
ಸೊ ಕೆಲಸ ಬರ್ತೀರಿ ಏಳು.